ತುಂಬ ಸ್ನೇಹಶೀಲರು ಮತ್ತೆ ತೆಂಕು ಬಡಗಿನ ಸವ್ಯಸಾಚಿ ಅಂತ ಜನ ಹೇಳ್ತಾರೆ. ಇವ್ರು ಹೇಳೋದಲ್ಲ, ಜನ ಹೇಳ್ತಾರೆ. ಅದು ಹೇಗಂತಂದ್ರೆ, ನಮ್ಮ ರಂಗಭೂಮಿಯಲ್ಲಿ ಒಂದಿಬ್ಬರು ಕಲಾವಿದರಿದ್ದಾರೆ. ದೇವದಾಸ್ ಕಾಪಿಕಾಡ್ ಇದ್ದಾರೆ, ನವೀನ್ ಡಿ ಪಡೀಲ್ ಇದ್ದಾರೆ. ದೇವದಾಸ್ ಕಾಪಿಕಾಡ್ ಅವರಿಗೆ ತೆಲುಗಿನ ಬಳ್ಳಿ ದೇವದಾಸ್ ಕಾಪಿಕಾಡ್ ಅಂತ ಹೇಳ್ತಾರೆ. ನವೀನ್ ಡಿ ಪಡೀಲ್ ಅವರಿಗೆ ಕುಸಲ್ದರಸೆ ನವೀನ್ ಡಿ ಪಡೀಲ್ ಅಂತ ಹೇಳ್ತಾರೆ. ಅಂದ್ರೆ ಆ ಒಂದು ಬಿರುದಿಗಾಗಿ ಅವರು ಎಷ್ಟೋ ವರ್ಷಗಳ ಕಾಲ ಅದಕ್ಕೆ ಶ್ರಮ ಪಟ್ಟಿದ್ದಾರೆ. ಅದು ಹೇಳಲಿಕ್ಕೂ ಕೇಳಲಿಕ್ಕೂ ಎಷ್ಟು ಚೆನ್ನಾಗಿದೆ ನೋಡಿ, ತೆಲುಗಿನ ಬಳ್ಳಿ ದೇವದಾಸ್ ಕಾಪಿಕಾಡ್. ಮತ್ತೆ ಅವ್ರು ಹೇಳೋರು ಅದನ್ನೇ ಹೇಳ್ತಾರೆ, ಯಾ ನಿಗ್ಲೇಡ್ದಾತನ ತೆಲುಗಿನ ಬಳ್ಳಿ, ಯಾ ನಿಗ್ಲೇಡ್ದಾತನ ಕುಸಲ್ದರಸೆ ನವೀನ್ ಡಿ ಪಡೀಲ್ ಅಂತ ಹೇಳ್ತಾರೆ. ಹಾಗೆ ಇವರು ತೆಂಕು ಮತ್ತು ಬಡಗಿನ ಸವ್ಯಸಾಚಿ ಕಲಾವಿದರಂತ ಇವ್ರನ್ನ ಜನ ಕರೀತಾರೆ. 25 ವರ್ಷಗಳ ಕಾಲ ಹವ್ಯಾಸಿ ಕಲಾವಿದರಾಗಿ ಬಡಗಿನ ಬಹುತೇಕ ಎಲ್ಲಾ ಮೇಳಗಳಲ್ಲಿ ಸೇವೆ ಸಲ್ಲಿಸಿ ಇದೀಗ ವೃತ್ತಿ ಕಲಾವಿದರಾಗಿ ಶ್ರೀ ಶನೇಶ್ವರ ಮೇಳ, ಶ್ರೀ ಕಮಲಶಿಲೆ, ಶ್ರೀ ಹಟ್ಟಿ ಅಂಗಡಿ ಮೇಳ ಹಾಗೂ ತೆಂಕಿನ ಶ್ರೀ ಬಪ್ಪನಾಡು ಮೇಳಗಳಲ್ಲಿ ಒಟ್ಟು 10 ವರ್ಷಗಳ ಕಾಲ ಕಲಾ ಸೇವೆಗೈದು ಇದೀಗ 11ನೇ ವರ್ಷದ ಮುಂದಿನ ತಿರುಗಾಟಕ್ಕೆ ಶ್ರೀ ಸಸಿಹಿತ್ಲು ಮೇಳದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ದೇಶದ ವಿವಿಧೆಡೆ ತನ್ನ ನಾದ ಮತ್ತು ಮಾಧುರ್ಯ ಹರಿಸಿದಂತಹ ಹೆಬ್ರಿಯವರು 2017ರಲ್ಲಿ ಬ್ಯಾರಿನ್ ಕನ್ನಡ ಸಂಘದಲ್ಲಿ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಮೋಸ್ಟ್ಲಿ ಇವರೇ ಕಾರಣ ಅಂತಲೂ ನಾನು ಅನ್ಕೊಂಡಿದ್ದೀನಿ. ಇವರು ತುಂಬಾ ಜನ ಕಲಾವಿದರನ್ನ ಬ್ಯಾರಿನಿಗೆಲ್ಲ ಕರ್ಕೊಂಡು ಹೋಗಿ ಅವರಿಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಆಯ್ತಾ? ಆಮೇಲೆ ಕಲಾ ಸೇವೆ ಜೊತೆಗೆ ಸಮಾಜ ಸೇವೆಯಲ್ಲೂ ತೊಡಗಿಸಿಕೊಂಡಿರುವಂತಹ JC ಸಂಸ್ಥೆಯ ಸದಸ್ಯರು, ಮಾಜಿ ಅಧ್ಯಕ್ಷರು ಮತ್ತು ಮಾಜಿ ವಲಯಾಧಿಕಾರಿ ಕೂಡ ಹೌದು. ರಾಜಕೀಯವಾಗಿ ಕೂಡ ಜನಸೇವೆ ಮಾಡಿದಂತಹ ಇವರು ಕಾರ್ಕಳ ತಾಲೂಕಿನ ಭೂನ್ಯಾಯ ಮಂಡಳಿಯ ಮಾಜಿ ಸದಸ್ಯರು ಕೂಡ ಆಗಿದ್ದಾರೆ. ವ್ಯಾಪಾರ ಉದ್ಯಮದಲ್ಲಿ ಅಪಾರವಾದಂಥ ನಷ್ಟ ಹೊಂದಿರುವಾಗ ಕಲಾದೇವಿ ಅವರ ಕೈ ಹಿಡಿದು ಮುನ್ನಡೆಸಿದ್ದಾಳೆ ಎಂದು ಭಕ್ತಿ ಭಾವದಿಂದ ಸದಾ ಸ್ಮರಿಸಿಕೊಳ್ತಾ ಇರುವಂತಹ ಇವರು 50ರ ಹರೆಯದಲ್ಲೂ ಪ್ರೇಕ್ಷಕರ ಮನಸೂರೆಗೊಳ್ಳುವಂಥ ಕಷ್ಟ ನೋವುಗಳನ್ನ ಮರೀತಾರೆ. ಅವರ ಪೂಜ್ಯ ತಂದೆಯವರಾದಂಥ ಕೀರ್ತಿಶೇಷ ಐರೋಡಿ ರಾಮಗಾಣಿಗರ ಪ್ರೀತಿಯ ಅಭಿಮಾನದ ಭಾಗವತ ಹೆಬ್ರಿ ಗಣೇಶ್ ಕುಮಾರ್ ಅಂತ ಹೇಳಿ ಇವ್ರ ಬಗ್ಗೆ ಇವ್ರ ಸ್ನೇಹಿತರೊಬ್ಬರು ಕಳಿಸಿರುವಂತಹ ಒಂದು ಸಣ್ಣ ಪರಿಚಯವನ್ನ ನಾನೀಗ ಓದಿದೆ. ನಿಮಗೆ JC ಅಲ್ಲೆಲ್ಲ ಟೈಮ್ ಸಿಕ್ಕುತ್ತಾ ಸರ್? ಕಡಿಮೆ ಅಲ್ಲ. ಆಗಲಿ, ಹೆಬ್ರಿ ಅವರಿಗೆ ಅರುಣ್ ಐರೋಡಿ ದಯವಿಟ್ಟು ಮೇಲೆ ಬಂದು ಅವರಿಗೆ ಒಂದು ಹೂಗುಚ್ಛ ನೀಡಿ ಒಂದು ಸನ್ಮಾನ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಮುಂದೆ ನಮ್ಮ ಜೊತೆ ಇವತ್ತು ಪ್ರಸಂಗದಲ್ಲಿ ಶ್ರೀ ವಿಶ್ವನಾಥ್ ಆಚಾರ್ಯರಿದ್ದಾರೆ, ತೊಂಬಟ್ಟು ವಿಶ್ವನಾಥ್ ಆಚಾರ್ಯರು. 3 ದಶಕಗಳಿಂದ ಯಕ್ಷಗಾನದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಆರಂಭ ಮಾಡಿದ್ದು ಕಮಲಶಿಲೆ ಮೇಳದಲ್ಲಿ, ಅದರ ನಂತರ ಪೆರ್ಡೂರು, ಸಾಲಿಗ್ರಾಮ ಮತ್ತು ನೀಲಾವರ, ಪ್ರಸ್ತುತ ಹಾಲಾಡಿ ಮೇಳದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರಿಗೆ ಸಾಕಷ್ಟು ಬಿರುದುಗಳೆಲ್ಲ ಸಿಕ್ಕಿದೆ, ಬಹಳ ಚೆನ್ನಾಗಿದೆ ಅದು ಹೇಳೋದಕ್ಕೂ ಕೇಳೋದಕ್ಕೂ. ನೋಡಿ, ಯಕ್ಷರಂಗದ ಚಿಗುರ ಮರಿ ಅಂತ ಕರೀತಾರೆ ಇವರನ್ನ, ಕಲಾನಿಧಿ ಅಂತ ಕರೀತಾರೆ, ಯಕ್ಷರಂಗದ ಸಿಡಿಲ ಮರಿ ಅಂತ ಕರೀತಾರೆ, ಯಕ್ಷರಂಗದ ಪಾದರಸ ಅಂತ ಕರೀತಾರೆ, ಆಮೇಲೆ ಯಕ್ಷಲೋಕದ ನಕ್ಷತ್ರ ಅಂತಲೂ ಕರೀತಾರೆ. ಇಂತಹ ವಿಶ್ವನಾಥ ಆಚಾರ್ಯ ತೊಂಬಟ್ಟು ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಒಂದು ಚಪ್ಪಾಳೆ ತಟ್ಟಿ ಅವರಿಗೆ ಆಹ್ವಾನ. ಯುವ ಕಲಾವಿದರು ಇವರು. ಆಕ್ಚುಲಿ ಬೆಂಗಳೂರಿನಲ್ಲಿ ಹವ್ಯಾಸಿ ಕಲಾವಿದರಾಗಿ ಇದ್ದುಕೊಂಡು ನಂತರ ಸಿಗಂದೂರು ಮೇಳದಲ್ಲಿ ಮೊದಲು ಸೇರ್ತಾರೆ. ಅದಾದ ನಂತರ ಮಂದಾರ್ತಿ, ಪೆರ್ಡೂರು ಮೇಳಗಳಲ್ಲಿ ಸೇವೆಯನ್ನು ಸಲ್ಲಿಸಿ ಪ್ರಸ್ತುತ ಮಾರಣಕಟ್ಟೆ ಮೇಳದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಆಯ್ತಾ? ಅವರು ಈ ಯಕ್ಷಗಾನ ರಂಗಕ್ಕೆ ಬಂದು ಸುಮಾರು 10 ವರ್ಷ, ಒಂದು ದಶಕ ಆಗಿದೆ. ಜೊತೆಗೆ 2 ಬಾರಿ ವಿದೇಶ ಪ್ರವಾಸ ಮಾಡಿದ್ದಾರೆ. ಅದಲ್ಲದೆ ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಯಕ್ಷಗಾನದಲ್ಲಿ ಮೇಳಗಳಲ್ಲಿ ಭಾಗವಹಿಸಿದ್ದಲ್ಲದೆ ಹೈದರಾಬಾದ್, ಮುಂಬೈ, ಚೆನ್ನೈ, ಪೂನಾ, ದಿಲ್ಲಿ ಅಂತಹ ಮಹಾನಗರಗಳಲ್ಲಿ ಕೂಡ ಯಕ್ಷಗಾನ ಪ್ರದರ್ಶನವನ್ನ, ಅಂದ್ರೆ ಅವರು ಚಂಡೆಯಲ್ಲಿ ಭಾಗವಹಿಸಿದ್ದಾರೆ. ಜೊತೆಗೆ ಯಕ್ಷಕುಟೀರ ಅನ್ನುವಂಥ ಒಂದು ಸಂಸ್ಥೆಯನ್ನು ಕೂಡ ನಡೆಸ್ತಾರೆ. ಇದು ಕಳೆದ 10 ವರ್ಷಗಳಿಂದ ಯಕ್ಷಗಾನ ಮತ್ತು ರಂಗಭೂಮಿ ಚಟುವಟಿಕೆಗಳನ್ನ ನಡೆಸ್ಕೊಂಡು ಬರ್ತಾನೆ ಇದೆ. ಇದರಲ್ಲಿ ಯಕ್ಷಗಾನ, ಗಾನವೈಭವ ಮತ್ತು ತಾಳಮದ್ದಲೆ ಕಾರ್ಯಕ್ರಮ ಪ್ರತಿ ವರ್ಷವೂ ಕೂಡ ಆಯೋಜನೆ ಆಗ್ತಾ ಇರ್ತದೆ. ಈ ಸಂಸ್ಥೆಯಿಂದ, ಅಂದ್ರೆ ಯಕ್ಷಕುಟೀರ ಸಂಸ್ಥೆಯಿಂದ ಯಕ್ಷಗಾನ ಕ್ಷೇತ್ರದಲ್ಲಿ ಬಹಳ ಅಪೂರ್ವವಾದಂಥ ಸೇವೆ ಸಲ್ಲಿಸಿದಂತಹ ಕೆಲವು ಆಯ್ದ ಕಲಾವಿದರ ಸಂದರ್ಶನವನ್ನ ಯೂಟ್ಯೂಬ್ನಲ್ಲಿ ಹಾಕೋದು ಕೂಡ ಇವರ ಹವ್ಯಾಸ ಆಗಿದೆ. ಇಂಥ ಶ್ರೀನಿವಾಸ್ ಪ್ರಭು ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಇನ್ನು ಜೀವನದಲ್ಲಿ ಮದುವೆ ಆಗಲಿಲ್ಲ, ಒಳ್ಳೇದು. ಬನ್ನಿ. ಆಗಲಿ. ಅಕ್ಷಯ್ ಆಚಾರ್ಯ ಮದ್ದಳೆ ಕಲಾವಿದರು ಆರಂಭ ಮಾಡಿದ ಹಟ್ಟಿಯಂಗಡಿ ಮೇಳದಲ್ಲಿ, ಪ್ರಸ್ತುತ 2 ವರ್ಷಗಳಿಂದ ಪೆರ್ಡೂರು ಮೇಳದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಒಬ್ಬ ಪ್ರೊಫೆಷನಲ್ ಕಲಾವಿದರಾಗಿ ದೇಶದಾದ್ಯಂತ ಪ್ರವಾಸ ಮಾಡ್ತಾರೆ. ಯಕ್ಷಕುಟೀರ ಸಂಸ್ಥೆ ಸಕ್ರಿಯ ಸದಸ್ಯರು ಕೂಡ ಆಗಿದ್ದಾರೆ. ಆಗಲಿ. ಅಕ್ಷಯ್ ಆಚಾರ್ಯ ಮದ್ದಳೆ ಕಲಾವಿದರು ಆರಂಭ ಮಾಡಿದ ಹಟ್ಟಿಯಂಗಡಿ ಮೇಳದಲ್ಲಿ, ಪ್ರಸ್ತುತ 2 ವರ್ಷಗಳಿಂದ ಪೆರ್ಡೂರು ಮೇಳದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಒಬ್ಬ ಪ್ರೊಫೆಷನಲ್ ಕಲಾವಿದರಾಗಿ ದೇಶದಾದ್ಯಂತ ಪ್ರವಾಸ ಮಾಡ್ತಾರೆ. ಯಕ್ಷಕುಟೀರ ಸಂಸ್ಥೆ ಸಕ್ರಿಯ ಸದಸ್ಯರು ಕೂಡ ಆಗಿದ್ದಾರೆ. ಮಾಲ್ಕೋಡು ಯಕ್ಷಗಾನ ಪ್ರೇಮಿಗಳಿಗೆ ಇವರು ಯಾರು ಅಂತ ಮತ್ತೆ ವಿಸ್ತಾರವಾಗಿ ಹೇಳಬೇಕಾದಂತಹ ಅವಶ್ಯಕತೆ ಇರೋದಿಲ್ಲ. ಇತ್ತೀಚೆಗೆ ನಮ್ಮ ದೇಶದ ರಾಷ್ಟ್ರಪತಿಗಳಾಗಿ ದ್ರೌಪದಿ ಮುರ್ಮು ಅವರು ಅಧಿಕಾರವನ್ನು ಸ್ವೀಕಾರ ಮಾಡಿದಂಥ ಸಂದರ್ಭದಲ್ಲಿ ಇವರು ಯಕ್ಷಗಾನದ ಒಂದು ಗಾಯನದ ಮೂಲಕ ಒಂದು ಹಾಡಿರುವಂತಹ ವಿಡಿಯೋ ಭಯಂಕರ ವೈರಲ್ ಆಗಿತ್ತು. ಎಲ್ಲರೂ ಮೊಬೈಲ್ನಲ್ಲೂ ಅದು ಸ್ಟೇಟಸ್ ಆಗಿತ್ತು, ಎಲ್ಲ TV ಚಾನೆಲ್ಗಳು, ನ್ಯೂಸ್ ಚಾನೆಲ್ಗಳು ಅದನ್ನು ಹಾಕಿದ್ರು. ಅಂತ ಚಿಂತನಾ ಹೆಗಡೆ ಅವರನ್ನ ನಾವು ಇವತ್ತಿಲ್ಲಿ ನೋಡ್ತಾ ಇದ್ದೇವೆ. ಉದಯ್ ಮತ್ತು ಪಲ್ಲವಿ ಹೆಗಡೆ ಅವರ ಪುತ್ರಿ. ಅವ್ರ ತಂದೆಯವರು ಇಲ್ಲೇ ಕೂತಿದ್ದಾರೆ, ಶಾಲೆ ಹಾಕೊಂಡು ಮೊಬೈಲ್ ನೋಡ್ತಾ ಇದ್ದಾರೆ.
ಸದ್ಯ ದ್ವಿತೀಯ PUC ವಿದ್ಯಾರ್ಥಿ, ಶ್ರೀ ಸುಬ್ರಹ್ಮಣ್ಯ ಪದವಿ ಪೂರ್ವ ಕಾಲೇಜು ಇಲ್ಲಿ ಓದ್ತಾ ಇದ್ದಾರೆ. ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತವನ್ನ ಕಲ್ತಿದ್ದಾರೆ. ಜೊತೆಗೆ ಶಾಸ್ತ್ರೀಯ ಸಂಗೀತಕ್ಕೆ ಇವರಿಗೆ ಕಲಾಶ್ರೀ ಅನ್ನುವಂಥ ಪ್ರಶಸ್ತಿ ಕೂಡ ಸಿಕ್ಕಿದೆ. ಯಕ್ಷಗಾನ ಎಂಬ ಕಲಾಕ್ಷೇತ್ರಕ್ಕೆ ಬಂದು ಅವರು ಸಾಮಾನ್ಯ ಒಂದು 5 ವರ್ಷ ಹತ್ತತ್ರ ಈಗ ಆಗಿದೆ. ಅವರಿಗೆ ಮನೆಯಲ್ಲೇ ಅವರ ತಂದೆಯೇ ಅವರಿಗೆ ಗುರುವಾಗಿದ್ದಾರೆ. ಯಕ್ಷ ಮಾಣಿಕ್ಯ ಅನ್ನುವಂಥ ಬಿರುದು ಕೂಡ ಅವರಿಗೆ ಸಿಕ್ಕಿದೆ. ಕಾಳಿಂಗನವರ ಬಹಳ ಆಪ್ತರಾದಂತಹ ಶ್ರೀಯುತ ಕುಶಲ್ ಹೆಗಡೆ ಅನ್ನೋರು ಕಂಚಿನ ತಾಳವನ್ನ ಅವರಿಗೆ ನೀಡಿ ಸನ್ಮಾನ ಮಾಡಿ ಯಕ್ಷ ಮಾಣಿಕ್ಯ ಅನ್ನುವಂಥವನ್ನ ಒಂದು ಬಿರುದನ್ನ ಅವರಿಗೆ ಕೊಟ್ಟಿದ್ದಾರೆ, ಪ್ರದಾನ ಮಾಡಿದ್ದಾರೆ. ಬಡಗಿನ ಯಕ್ಷಗಾನದಲ್ಲಿ ಯಾರ ಸಾಥ್ ಕೂಡ ಇಲ್ಲದೆ ಸುಮಾರು 4 ಗಂಟೆಗಳ ಕಾಲ ಒಬ್ಬರೇ ಹಾಡುಗಾರಿಕೆಯನ್ನ ನೆರವೇರಿಸಿರೋದು ಚಿಂತನಾ ಹೆಗಡೆ ಅವರ ಹೆಮ್ಮೆ ಮತ್ತು ಹೆಗ್ಗಳಿಕೆ ಎರಡೂ ಆಗಿದೆ. ಅಂದ್ರೆ ತಂದೆ ಗುರು ಅವರಿಗೆ, ತಾಯಿಯ ಸ್ಫೂರ್ತಿ ಅಂತ ಹೇಳ್ತಾರೆ. ಇದಿಷ್ಟು ಅವರ ಸಾಧನೆ ಬಗ್ಗೆ ಆಯ್ತು ಅಂತ ಹೇಳೋಣ. ಮೊಗವೀರ್ ಅವರನ್ನ ನೀವು ನೋಡ್ಬೇಕು. ನಾನು ಆಕ್ಚುಲಿ ಫಸ್ಟ್ ಬರ್ಕೊಂಡಿದ್ದೆ ಅವರೇ, ಬಟ್ ಲಾಸ್ಟ್ ಬಟ್ ಮೊಬೈಲ್ ಚೆನ್ನಾಗಿ ಹೇಳುವ ಅವರ ಬಗ್ಗೆ ನೋಡಿ. ಇವರು ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ವಂಡಾರು ಗ್ರಾಮದ ಮಾರ್ವಿಯಲ್ಲಿ ಶ್ರೀಮತಿ ಗೌರಿ ಮತ್ತು ಗೋಳು ಮೊಗವೀರರ ಕೊನೆಯ ಪುತ್ರರಾಗಿ 1985ನೇ ಇಸ್ವಿಯಲ್ಲಿ ಜನಿಸ್ತಾರೆ. 7ನೇ ತರಗತಿವರೆಗೆ ವಿದ್ಯೆಯನ್ನು ಕಲಿತು ಹಾಲಾಡಿ ಕೃಷ್ಣ, ಚಂದ್ರಕುಲಾಲ್ ಆವರ್ಸೆ ಮತ್ತು ಸುರೇಶ್ ಉಪ್ಪೂರ ಈ ಮೂವರಿಂದ ಹೆಜ್ಜೆ ಮತ್ತು ತಾಳವನ್ನು ಕಲಿತು ಪ್ರಪ್ರಥಮವಾಗಿ ಹಾಲಾಡಿ ಮೇಳದಲ್ಲಿ ಸೇರ್ಕೊಂಡು ಇವರು ಮಾರಣಕಟ್ಟೆ ಮೇಳ, ಹಿರಿಯಡ್ಕ ಮೇಳದಲ್ಲಿ ಸ್ತ್ರೀ ವೇಷ ಮಾಡಿಕೊಂಡು ಇದೀಗ 6 ವರ್ಷಗಳಿಂದ ಸಾಲಿಗ್ರಾಮ ಮೇಳದಲ್ಲಿ ಕಿಶನ್ ಹೆಗಡೆ ಅವರ ನೇತೃತ್ವದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಲಾಡಿ ಮೇಳದಲ್ಲಿ ಕೋಡಂಗಿ ವೇಷದಿಂದ ಆರಂಭ ಮಾಡಿ ಬಾಲ್ ಗೋಪಾಲ ಪೀಠಿಕಾ ಸ್ತ್ರೀ ವೇಷ ಒಡ್ಡೋಲಗ ಮಾಡಿ ಇದೀಗ ಸಾಲಿಗ್ರಾಮ ಮೇಳದಲ್ಲಿ 2ನೇ ಸ್ತ್ರೀ ವೇಷಧಾರಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇವ್ರದ್ದು ಇಲ್ಲೊಂದು ಚಿತ್ರವನ್ನು ಹಾಕಿದ್ದೇವೆ, ಯಕ್ಷಗಣೇಶ್ ಶ್ರೀ ಗೋವಿಂದ ಭಂಡಾರ ಮೊಗವೀರ ಅಂದ್ರೆ ಇವರೇ. ಒಂದು ಜೋರಾಗಿ ಚಪ್ಪಾಳೆ ಕೊಡಬೇಕು ಇವ್ರಿಗೆ. ಇವರೆಲ್ಲ ವೇಷವನ್ನು ಧರಿಸಿದಾಗ ಪರಕಾಯ ಪ್ರವೇಶವನ್ನ ಮಾಡ್ತಾರೆ.